ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹುಲಿಯಪ್ಪ. ನಾನು ಕನ್ನಡ ಭಾಷಾ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಯರಂಗಳಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಇಂದಿನ ಒಂದು ವಿಶೇಷವನ್ನು ತಿಳಿಸಲಿಕ್ಕೆ ನಾನು ನಿಮ್ಮ ಬಳಿ ಬಂದಿದ್ದೀನಿ. ಮ್, ಇದೇ ಏಪ್ರಿಲ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿಯ ಪ್ರಯುಕ್ತ ಈ ಈ ಸಾರಿ ನಮ್ಮ ಕುರುಗೋಡು ತಾಲೂಕಿನಲ್ಲಿ ಆ, ತಾಲೂಕು ಕಚೇರಿ ಮತ್ತು ಪೊಲೀಸ್ ಇಲಾಖೆ, ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ಸಂಘ ಹಾಗೂ ವಿವಿಧ ಎಲ್ಲ ಸಂಘಗಳು ಸೇರಿ ಈ ಸಾರಿ ಒಂದು ವಿನೂತನವಾದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ, ರಾಜ್ಯ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮವನ್ನು ಮಾಡುವ ಮೂಲಕ ambedkar ಜಯಂತಿಯನ್ನು ನಾವು ಆಚರಿಸಲು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ಇದು ರಾಜ್ಯ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮ ಇರುತ್ತೆ. ಇದರಲ್ಲಿ ಎಲ್ಲ ಇಡೀ ನಮ್ಮ ಕರ್ನಾಟಕದ ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಯು ಭಾಗವಹಿಸಲಿಕ್ಕೆ ಇಲ್ಲಿ ಅವಕಾಶ ಇದೆ. ಇದರ ಒಂದು ಸದುಪಯೋಗವನ್ನು ಎಲ್ಲರೂ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ವಯಸ್ಸಿನ ಮಿತಿ ಇಲ್ಲ, ವಿದ್ಯಾರ್ಹತೆಯ ಮಿತಿನೂ ಇಲ್ಲ. ಪ್ರತಿಯೊಬ್ಬ ಒಬ್ಬ ರೈತ, ಒಬ್ಬ ವಿದ್ಯಾರ್ಥಿ, ಮತ್ತು ಒಬ್ಬ ಬಿಸ್ನೆಸ್ ಮ್ಯಾನ್, ಮತ್ತು ಒಬ್ಬ ಗೃಹಿಣಿ, ಯಾರು ಬೇಕಿದ್ದರೂ ಭಾಗವಹಿಸ್ಬೋದು. ಸರ್ಕಾರಿ ನೌಕರರು, ಖಾಸಗಿ ನೌಕರರು ಯಾರಾದರೂ ಭಾಗವಹಿಸ್ಬೋದು. ಎಲ್ಲರೂ ಇದರಲ್ಲಿ ಭಾಗವಹಿಸಿ ಆ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಇಲ್ಲಿ ಭಾಗವಹಿಸುವಂಥ ಅಭ್ಯರ್ಥಿಗಳಿಗೆ ಪ್ರಥಮ ಬಹುಮಾನವಾಗಿ ಇಪ್ಪತ್ತೈದು ಸಾವಿರ ಆ, ಬಹುಮಾನ ಇರುತ್ತೆ. ದ್ವಿತೀಯ ಬಹುಮಾನ ಹದಿನೈದು ಸಾವಿರ, ತೃತೀಯ ಬಹುಮಾನ ಹತ್ತು ಸಾವಿರ ಇರುತ್ತೆ. ಇಲ್ಲಿ ನೀವು ನೋಂದಣಿಯನ್ನು ಮಾಡ್ಕೊಳ್ಳಿಕ್ಕೆ ಯಾವುದೇ ನೋಂದಣಿ ಶುಲ್ಕ ಅಂತ ಇರಲ್ಲ. ನೀವು ಉಚಿತ ನೋಂದಣಿ ಇರುತ್ತೆ. ನಾವು ಇಲ್ಲಿ ಕೆಲವೊಂದು ಫೋನ್ ನಂಬರ್ಗಳನ್ನು ಕೊಟ್ಟಿದ್ದೀವಿ. ಆ ಫೋನ್ ನಂಬರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಹೆಸರು, ನೀವೇನು ಮಾಡ್ತಾ ಇದ್ದೀರಾ, ವಿದ್ಯಾರ್ಥಿನೋ ಅಥವಾ ನಿಮ್ಮ ವೃತ್ತಿ ಏನು ಅನ್ನೋದನ್ನು ಬರೆಸ್ಬಿಟ್ಟು ನಿಮ್ಮ ಊರನ್ನು ಬರೆಸಿದರೆ ಆಯಿತು. ನಿಮ್ಮ ಫೋನ್ ನಂಬರ್ ಕೊಡಬೇಕಾಗುತ್ತೆ. ಇಷ್ಟನ್ನು ಮಾಡಿದ್ರೆ ಆಯಿತು, ನಿಮ್ಮ ನೋಂದಣಿ ಆಗುತ್ತೆ. ನೋಂದಣಿ ಅದು ನೋಂದಣಿಗೆ ಯಾವುದೇ ಶುಲ್ಕ ಇರಲ್ಲ, ಉಚಿತವಾಗಿಯೇ ಇರುತ್ತೆ. ನಂತರ ನೀವು ಹನ್ನೆರಡನೇ ತಾರೀಕು ಸರಿಯಾಗಿ ಹತ್ತು ಗಂಟೆಗೆ ಅಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಕುರುಗೋಡಿನ S L V function hall, ಕುರುಗೋಡಿನ S L V function ಹಾಲ್ನಲ್ಲಿ ಕಾರ್ಯಕ್ರಮ ಇರುತ್ತೆ. ಅಲ್ಲಿ ನೀವು ಬಂದು ಹತ್ತು ಗಂಟೆಗೆ ಪ್ರಾರಂಭವಾದ ಈ ಪರೀಕ್ಷೆ, ರಸಪ್ರಶ್ನೆ ಕಾರ್ಯಕ್ರಮ ಎರಡು ರೀತಿಯಲ್ಲಿ ನಡೆಯುತ್ತೆ. ಒಂದು ಬರಹ ರೂಪದಲ್ಲಿ ಮೊದಲನೇದಾಗಿ ಆ, ಇಲ್ಲಿ ನೋಂದಣಿ ಮಾಡಿಕೊಂಡಂಥ ಎಲ್ಲ ಅಭ್ಯರ್ಥಿಗಳಿಗೆ ರಿಟನ್ ಎಕ್ಸಾಮ್ ಇರುತ್ತೆ. ಬರವಣಿಗೆ ರೂಪದಲ್ಲಿ ಕ್ವಿಜ್ ಇರುತ್ತೆ. ಅಲ್ಲಿ ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಆ ಎಲ್ಲ ಆಯ್ಕೆಯಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡೋದ್ರ ಮೂಲಕ ನೀವು ಉತ್ತರವನ್ನು ಬರಿಬೇಕಾಗತ್ತೆ. ಇಲ್ಲಿ ಬರೆದಂಥ ಎಲ್ಲ ಉತ್ತರಗಳನ್ನು ಕ್ರೋಢೀಕರಿಸಿ ಕೊನೆಗೆ ಟಾಪ್ ಟ್ವೆಲ್ವ್ ಅಂದರೆ ಹನ್ನೆರಡು ಜನರನ್ನು ಆಯ್ಕೆ ಮಾಡ್ಕೋತೀವಿ. ಆ ಹನ್ನೆರಡು ಜನರನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಆ ಹನ್ನೆರಡು ಜನರನ್ನು ಇಬ್ಬಿಬ್ಬರಂತೆ ಮತ್ತು ಆರು ಗುಂಪುಗಳನ್ನಾಗಿ ಮಾಡಿ ಆರು ತಂಡಗಳಿಗೆ ವೇದಿಕೆ ಮೇಲೆ ಅವರಿಗೆ ಮೌಖಿಕ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಆ ಮೌಖಿಕ ಪ್ರಶ್ನೆ ಸುತ್ತುಗಳಲ್ಲಿ ಅಲ್ಲಿ ಯಾರು ವಿಜೇತರಾಗ್ತಾರೋ ಅವರಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ನೀಡಲಾಗುತ್ತೆ. ಈಗಾಗಲೇ ಹೇಳಿದಂತೆ ಪ್ರಥಮ ಇಪ್ಪತ್ತೈದು, ತೃತೀಯ ಹದಿನೈದು ಮತ್ತು ದ್ವಿತೀಯ ಹದಿನೈದು, ತೃತೀಯ ಹತ್ತು ಸಾವಿರ ಇರುತ್ತೆ. ಆನಂತರ ಇದರಲ್ಲಿ ಭಾಗವಹಿಸಿದಂಥ ಎಲ್ಲ ಅಭ್ಯರ್ಥಿಗಳಿಗೂ ಮೊದಲು ನೋಂದಣಿಯನ್ನು ಮಾಡಿಕೊಂಡು ಏನು ಭಾಗವಹಿಸಿರ್ತಾರಲ್ಲ ಎಲ್ಲರಿಗೂ ಪ್ರಮಾಣ ಪತ್ರಗಳನ್ನು ಕೊಡಲಾಗುತ್ತೆ. ಆಮೇಲೆ ಆಡಿಯನ್ಸ್ ಕೆಲವೊಂದು ಆ, ಪ್ರಶ್ನೆಗಳಿಗೆ ಯಾರೂ ಉತ್ತರವನ್ನು ಕೊಡದೇ ಇದ್ದಾಗ ಅದನ್ನು ಆಡಿಯನ್ಸ್ಗೆ ಕೇಳಲಾಗುತ್ತೆ. ಆಡಿಯನ್ಸಲ್ಲಿ ಯಾರು ಉತ್ತರವನ್ನು ಕೊಡ್ತಾರೋ ಅವರಿಗೂ ಪ್ರಶಸ್ತಿ ಪತ್ರಗಳನ್ನು ಅಥವಾ ಮತ್ತು ಬಹುಮಾನಗಳನ್ನು ಕೊಡಲಾಗುತ್ತೆ. ಹೀಗೆ ಒಟ್ಟು ಈ ಕಾರ್ಯಕ್ರಮವನ್ನು ವಿನೂತನವಾಗಿ ಮಾಡಲಾಗುತ್ತೆ. ambedkar ಅವರೊಂದು ಬದುಕು ಮತ್ತು ಬರಹಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳೇ ಇರ್ತವೆ. ಬಾಬಾ ಸಾಹೇಬ್ ambedkar ಅವರ ವಿಚಾರಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳು ಮಾತ್ರ ಇಲ್ಲಿ ಆ, ಪಠ್ಯಕ್ರಮವಾಗಿರುತ್ತೆ. ಅದನ್ನಷ್ಟೇ ನೋಡ್ಕೊಂಡು ಬಂದರೆ ಸಾಕು, ನೀವು ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ತಾವು ಗೆಲ್ಬೋದು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಈ ಮೂಲಕ ಆ, ಭಾರತ ರತ್ನ ಬಾಬಾ ಸಾಹೇಬ್ ambedkar ಅವರಿಗೆ ಒಂದು ನಮನವನ್ನು, ಗೌರವವನ್ನು ಸಲ್ಲಿಸುವಂಥ ಒಂದು ಪ್ರಯತ್ನವನ್ನು ಮಾಡೋಣ. ಜೈ ಭೀಮ್, ಜೈ ಭಾರತ್.